ಉದ್ದೇಶ ಈ- ಇವತ್ತಿನ ಉದ್ದೇಶ ಏನಂತ ಹೇಳಿದ್ರೆ, ಇವತ್ತು ಏನಿವತ್ತು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ನೆಲೆಸಿ ಇವತ್ತು ಇಲ್ಲಿ ಬಿಜಾಪುರ ಆಗಲಿ ಅಥವಾ ಗೋ ಬಾಗಲಕೋಟೆ ಆಗಲಿ ಅಥವಾ ಬೀದರ್ ಆಗಲಿ ಅಥವಾ ರಾಯಚೂರು ಆಗಲಿ ಅಥವಾ ಇನ್ನಿತರ ಪ್ರದೇಶಗಳಲ್ಲಿ ಇಲ್ಲೇ ಅಂದರೆ ವಾಸ ಮಾಡಿ, ಇಲ್ಲೇ ಆಧಾರ್ ಕಾರ್ಡ್ ಇರುತ್ತೆ, ಎಲ್ಲ ಇಲ್ಲೇ ಅವ್ರ ವೋಟರ್ I D ಇರುತ್ತೆ, ಎಲ್ಲ ಇರುತ್ತೆ.
ಹ್ಞೂ
ಬಟ್ ಉದ್ದೇಶ ಏನಂತ ಹೇಳಿದ್ರೆ, ಆ ಕಾರ್ಗಳು ಯಾವುದೇ ಕಾರ್ ಆಗಲಿ, ಫಾರ್ಚುನರ್ ಕಾರ್ ಆಗಲಿ, ಕಿಯಾ ಕಾರ್ ಆಗಲಿ, ಅಥವಾ ಇನ್ನೊಂದು ತಾರ್ ಆಗಲಿ, ಅಥವಾ ಈ ಇದೇ ಯಾವುದೇ ರೀತಿಯ ಒಂದು ಐಷಾರಾಮಿ ಕಾರ್ ಆಗಲಿ, ಆ ಕಾರ್ಗಳನ್ನ ತೊಗೊಂಬಿಟ್ಟು ಒಂದು ರೇಟ್ ಕಡಿಮೆ ಆಗುತ್ತೆ, ಟ್ಯಾಕ್ಸ್ ಕಡಿಮೆ ಆಗುತ್ತೆ ಅನ್ನೋ ಉದ್ದೇಶದಿಂದ ಇಲ್ಲಿ ವಾಸ ಮಾಡಿ ಪಾಂಡಿಚೇರಿಗೆ, ಪಾಂಡಿಚೇರಿ ಮತ್ತು ಬೇರೆ ಅದರ್ ಸ್ಟೇಟ್, ಪಾಂಡಿಚೇರಿ ಅಂತಲ್ಲ, ಜಾಸ್ತಿ ಆಗ್ತಿರೋದು ಪಾಂಡಿಚೇರಿ, ಅದಕ್ಕೋಸ್ಕರ ನಾನು ಪಾಂಡಿಚೇರಿ ಅಂತ ಹೇಳ್ತಾ ಇದ್ದೀನಿ.
ಮಹಾರಾಷ್ಟ್ರ ಜಾಸ್ತಿ.
ಮಹಾರಾಷ್ಟ್ರನೂ ಆಗ್ತಿದೆ, ಆಂಧ್ರನೂ ಆಗ್ತಾಯಿದೆ, ಈ ಕಡೆ ಕೇರಳನೂ ಆಗುತ್ತೆ, ಬೇರೆ ಕಡೆ ಬೇರೆ ಬೇರೆ ಕಡೆನೂ ಆಗುತ್ತೆ.
ಡೆಲ್ಲಿ, ಹರಿಯಾಣ.
ಈ ರೀತಿ ನೋಂದಣಿ ಈ ಕಡೆ ಟ್ಯಾಕ್ಸ್ ಕಡಿಮೆ ಆಗುತ್ತೆ ಅನ್ನೋ ಉದ್ದೇಶದಿಂದ ಅಲ್ಲಿ ಹೋಗಿ ರಿಜಿಸ್ಟ್ರೇಷನ್ ಮಾಡಿಸಿ ಇಲ್ಲಿ ಓಡಾಡಿಸ್ತಾ ಇರ್ತಾರೆ. ಇಲ್ಲಿ ಪರ್ಮನೆಂಟಾಗಿ ವೆಹಿಕಲ್ ಇಟ್ಟಿರ್ತಾರೆ. ಇಲ್ಲಿ ಕರ್ನಾಟಕ ರಾಜ್ಯದ ರಸ್ತೆಗಳನ್ನ ಉಪಯೋಗಿಸ್ತಾ ಇದ್ದಾರೆ. ಇಲ್ಲಿನ ಅಂದರೆ ಇಲ್ಲಿನ ವಾಸ ಮಾಡೋರು. ಅದು ನಮ್ಮ ಮೋಟರ್ ವೆಹಿಕಲ್ ಆ್ಯಕ್ಟು ಮತ್ತು ರೂಲ್ಸ್ಗೆ ಅದು ವೈಲೇಷನ್. ಅದು ನಮ್ಮ ರಾಜ್ಯದ ಸರ್ಕಾರಕ್ಕೆ ಬರೋಂಥ ತೆರಿಗೆ ಮತ್ತು ಬೇರೆ ರಾಜ್ಯಕ್ಕೆ ಹೋಗ್ತಾ ಇದೆ. ಅದರಿಂದ ನಾವೇನು ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಈಗ ಈಗ ಸ್ಪೆಷಲಿ ಈಗ ದಿನನಿತ್ಯ ನಾವು ಮಾಡ್ತಾ ಇದ್ದೀವಿ. ದಿನನಿತ್ಯ ಮಾಡಿ ನಿನ್ನೆ ಮತ್ತು ಈ ರೀತಿ ಈಗ ಗುಲ್ಬರ್ಗ ಮತ್ತು ಬೆಳಗಾಂ ಡಿವಿಷನಲ್ಲಿ ಈ ರೀತಿ ಸ್ಪೆಷಲ್ ಚೆಕಿಂಗ್ ಹಾಕಿ, ಸ್ಪೆಷಲ್ ಚೆಕಿಂಗ್ ಅಂದರೆ ಎವ್ರಿ ಡೇ ನಾವು ಮಾಡ್ತಾ ಇದ್ದೀವಿ. ಸ್ಪೆಷಲ್ ಅಂತಂದರೆ ಬೇರೆ ಬೇರೆ ಇನ್ಸ್ಪೆಕ್ಟರ್ಗಳನ್ನ ಬೇರೆ ಬೇರೆ ಜೂರಿಸ್ಡಿಕ್ಷನ್ಗೆ ಹಾಕೋದಕ್ಕೆ, ಆ ಸಂಬಂಧಪಟ್ಟ ಆ ಇನ್ಸ್ಪೆಕ್ಟರ್ಗಳು ಅಲ್ದಲೆ ಬೇರೆ ಇನ್ಸ್ಪೆಕ್ಟರ್ಗಳು ಮಾಡಿ ಇವತ್ತು ಬೇರೆ ಹೊರ ರಾಜ್ಯದಲ್ಲಿ ಏನು ನೋಂದಣಿ ಮಾಡಿದ್ದಾರೆ ಅವುಗಳನ್ನ ವೆಹಿಕಲ್ಗಳನ್ನ ನಾವು ತನಿಖೆ ಮಾಡಿ ಅವುಗಳನ್ನ ನಾವು ಮುಟ್ಟುಗೋಲು ಹಾಕ್ಕೊಂಡು ಅವ್ನ ಸೀಸ್ ಮಾಡಿ ನಾವು ಕರ್ನಾಟಕಕ್ಕೆ ಏನು ನಮಗೆ ತೆರಿಗೆ ಏನು ಬರಬೇಕಾಗತ್ತೆ ಆ ತೆರಿಗೆನ ನಾವು ವಸೂಲಿ ಮಾಡ್ತಾಯಿದ್ವಿ.
ಸರ್, ಅಲ್ಲಿ ನೀವು ರಿಜಿಸ್ಟ್ರೇಷನ್ ಮಾಡಬಾರ್ದು ಅಂತೇಳಿ ಅಲ್ಲಿ
ಸರಿ
ಹೋದಾಗಿತ್ತಂತಂದರೆ ಇದು ನೋಡಿ, ಇಲ್ಲಿ ಯಾವ್ದು ಎಲ್ಲರಿಗೂ ವಾಸಸ್ಥಾನ ಇಲ್ಲಿರೋದು ಬಿಟ್ಬಿಟ್ಟು ಅವರೆಲ್ಲ ಹೋಗಿ ರಿಜಿಸ್ಟ್ರೇಷನ್ ಮಾಡೋದು ಇದು ಕಾಮನ್ ಸೆನ್ಸ್ ಇದು. ಇದು ನಾವು ಹೇಳೋಂಥ ಅವಶ್ಯಕತೆ ಇಲ್ಲ. ಎಲ್ಲಿ ವಾಸಸ್ಥಾನ ಇರುತ್ತೋ ಅಲ್ಲಿ ರಿಜಿಸ್ಟ್ರೇಷನ್ ಮಾಡಿಸ್ಬೇಕು. ಅದಕ್ಕೋಸ್ಕರನೇ ಆರ್ ಟಿ ಒ ಆಫೀಸ್ಗಳು ಅವರವ್ರ ಜಿಲ್ಲೆಯಲ್ಲಿದ್ದಾವೆ, ತಾಲೂಕುಗಳಲ್ಲಿದ್ದಾವೆ, ಎಲ್ಲ ಇದ್ದಾವೆ, ಇಲ್ಲೇ ಮಾಡಿಸ್ಬೇಕು. ಗೊತ್ತಿಲ್ಲ ಅಂತ ಹೇಳಿದ್ರೆ ನಮ್ಮ ಆಫೀಸ್ಗಳಿಗೆ, ನಮ್ಮ ಆರ್ ಟಿ ಒ ಆಫೀಸ್ಗಳಿಗೆ ಆರ್ ಟಿ ಒನ ಅಥವಾ ನಮ್ಮ ಸಿಬ್ಬಂದಿಗಳಿಗೆ ಬಂದು ಕೇಳಿದ್ರೆ ಅವರು ಹೇಳ್ತಾ ಇದ್ರು.
ಹ್ಞೂ ಅಲ್ಲಲ್ಲ, ಈಗ ಅಲ್ಲಿ ಅವ್ರು ಹೆಂಗೆ ಇಲ್ಲಿ I D proof ಇಲ್ಲಿದ್ದಿರ್ತದೆ, ಅವ್ರು ಯಾಕೆ ಮಾಡ್ಕೊಂತಾರೆ?
ಹಾಂ, ಅಲ್ಲಿ ಮಾಡ್ತಾರೆ ಅಂದ್ರೆ ಅಲ್ಲಿ ಫೇಕ್ ಅಡ್ರೆಸ್ ಕೊಟ್ಟು ಮಾಡಿರ್ಬೋದು,
ಮಾಡ್ಕೋಬಾರ್ದಾಗಿತ್ತಲ್ಲ ಅಲ್ಲಿ.
ಸರಿ, ಈಗ ಡೆಲ್ಲಿ ಅಂತ ಸಿಟಿಯಲ್ಲಿ ಒಂದು ವರ್ಷ ಎರಡು ವರ್ಷ ಕೆಲಸ ಮಾಡಿಬಿಟ್ಟು ಅಲ್ಲೇ ವೆಹಿಕಲ್ ತೊಗೊಂಡಿದ್ರೆ ಆಮೇಲೆ ಕರ್ನಾಟಕಕ್ಕೆ ಬಂದರೆ ಅವ್ರನ್ನೇನು ಮಾಡ್ಬೇಕು ಸರ್?
ಅದು ನನಗೆ ಗೊತ್ತಿಲ್ಲ. ಫೇಕ್ ಅಡ್ರೆಸ್ ಹಾಂ, ಅಲ್ಲ, ಆ ರೀತಿ ಇದ್ದರೆ ಹನ್ನೊಂದು ತಿಂಗಳವರೆಗೂ ಟೈಮ್ ಇದೆ, ಹನ್ನೊಂದು ತಿಂಗಳವರೆಗೂ ಟೈಮ್ ಇದೆ.
ಹ್ಞೂ ಹ್ಞೂ
ನಮ್ಮ ಮೋಟರ್ ವೆಹಿಕಲ್ ರೂಲ್ಸಲ್ಲೇ ಹನ್ನೊಂದು ಹನ್ನ ಹನ್ನೊಂದು ತಿಂಗಳು ಟೈಮ್ ಇದೆ. ಹನ್ನೊಂದು ತಿಂಗಳಲ್ಲಿ ಅವರು ಚೇಂಜ್ ಆಫ್ ಅಡ್ರೆಸ್ ಮಾಡಿ ಕರ್ನಾಟಕ ರಿಜಿಸ್ಟ್ರೇಷನ್ ತೆರಿಗೆ ಕಟ್ಟಿ ಕರ್ನಾಟಕ ರಿಜಿಸ್ಟ್ರೇಷನ್ ನಂಬರ್ನ ಅವರು ಚೇಂಜ್ ಮಾಡ್ಕೋಬೋದು.
ಬದಲಾವಣೆ. ಹ್ಞೂ ಸರಿ, ಅಂಥವು ಎಷ್ಟು ಜಪ್ತಿ ಆಗಿದೆ ಇದಾವೆ ಸರ್ ಸದ್ಯ?
ತೆರಿಗೆಯಲ್ಲಿ ಡಿಫ್ರೆನ್ಸ್
ಈಗ ಸದ್ಯದಲ್ಲಿ ಒಟ್ಟು ಟೋಟಲ್ಲು ಪಾಂಡಿಚೇರಿ ವೆಹಿಕಲ್ಗಳೇ ಅರವತ್ತೈದು ವೆಹಿಕಲ್ಗಳು, ಇನ್ನು ಅದರ್ ದ್ಯಾನ್ ಇವೆಲ್ಲ ಒಂದು ಇಪ್ಪತ್ತಾರು ಇಪ್ಪತ್ತೇಳು ವೆಹಿಕಲ್, ಅಂದರೆ ಬೇರೆ ಬೇರೆ ಸ್ಟೇಟ್ ನಾವು ಇಪ್ಪತ್ತಾರು ವೆಹಿಕಲ್ಗಳು ಸೀಸ್ ಮಾಡಿದ್ದೀವಿ. ಅದರಿಂದ ಈಗ ನಮಗೆ ಲಕ್ಷಾಂತರ ರೂಪಾಯಿ ಈಗಾಗಲೇ ನಾವು ನಿನ್ನೆ ಕಟ್ಟಿದ್ದಾರೆ. ಈಗಾಗಲೇ ಹೆಚ್ಚು ಕಡಿಮೆ ರಿಯಲಿ ನಮಗೆ ಒಂದು ಹದಿನೈದು ಲಕ್ಷದವರೆಗೂ ನಮಗೆ ತೆರಿಗೆ ಬಂದಿದೆ. ಇನ್ನೂ ಕೂಡ ಈ ವಾಹನಗಳಿಂದ ಈಗ ಇವತ್ತು ಕೂಡ ಚೆಕಿಂಗ್ ನಡೀತಾ ಇದೆ. ಈಗ ಲಕ್ಷಾಂತರ ರೂಪಾಯಿ ಅಥವಾ ಕೋಟಿಗಟ್ಟಲೆ ನಮಗೆ ರಾಜಸ್ವ ನಮಗೆ ಸರ್ಕಾರಕ್ಕೆ.
ಈಗ ಶಾಸಕರು ಓಡಾಡೋ ಗಾಡಿನೇ ಪಿ ವೈ ಇದೆ ಸರ್.
ಯಾರೇ ಮಾಡಿದ್ರು ತಪ್ಪೇ, ಆ ರೀತಿ ಇದ್ದ ಪಕ್ಷ
ಅಲ್ಲ, ಮೊದಲು ಅವ್ರನ್ನ ಫೈನ್ ಹಾಕಿದರೆ ಉಳಿದವರು ಎಚ್ಚೆತ್ಕೋತಾರೆ.
ಅಲ್ಲ. ಇಲ್ಲಿ ನೋಡಿ, ಕಾನೂನಿಗೆ ಎಲ್ಲರೂ ಒಂದೇನೆ.
ಹ್ಞೂ
ಈಗ ನಾವು ಒಂದೇನೆ, ಎಲ್ಲರೂ ಒಂದೇನೆ. ಆ ರೀತಿ ಇದ್ದ ಪಕ್ಷದಲ್ಲಿ ಎಲ್ರಿಗೂ ನಾವು ತನಿಖೆ ಮಾಡ್ತೀವಿ.
ಹ್ಞೂ
ತನಿಖೆ ಮಾಡಿ ನಮ್ಮ ರಾಜಸ್ವ ನಮಗೆ ತೆರಿಗೆ ನಮ್ಮ ಕರ್ನಾಟಕ ರಾಜ್ಯಕ್ಕೆ ನಮ್ಮ ರಾಜ್ಯಕ್ಕೆ ಬರಬೇಕಾದ ತೆರಿಗೆ ಅಂತೂ ನಾವು ಕಟ್ಸೇ ಕಟ್ಟಿಸ್ತೀವಿ.
ಇಲ್ಲಿ ಶುರು ಮಾಡಿದ್ರಿ ಸರ್ ವಿಜಯಪುರ ಜಿಲ್ಲೆಯಲ್ಲಿ.
ಅಲ್ಲ, ವಿಜಯಪುರದಲ್ಲಿ ಇದು ದಿನನಿತ್ಯ ನಡೀತಾ ಇದೆ. ಈಗ ನಾವು ಸ್ಟಾರ್ಟ್ ಮಾಡಿದ್ವಿ, ನಿನ್ನೆನೂ ಕೂಡ ಆಗಿದೆ. ನೀವು ಮುಂದೆ ನೋಡ್ಬೋದು. ಈಗ ಅಲ್ಲೂ ಕೂಡ ಗಾಡಿ ಸೀಸ್ ಆಗಿದ್ದಾವೆ, ತಾವುಗಳೇ ನೋಡಿ.
ಹ್ಞೂ
ಈಗ ಅವ್ರು ತೆರಿಗೆ ಕಟ್ಟದಲ್ಲೇ ಕಟ್ಟಲೇಬೇಕು, ಅವ್ರು ಕಟ್ಟಿ ತೊಗೊಂಡು ಹೋಗಲೇಬೇಕು. ಚೆಕ್ ರಿಪೋರ್ಟು ಕೂಡ ನಾವು ಕೊಟ್ಟಿದ್ದೀವಿ.
ಹ್ಞೂ
ಅಂದ್ರೆ ಶಾಸಕರ ಗಾಡಿ ಹಿಡಿತಾರೆ ಅಂದಂಗಾಯ್ತು.
ನಾವು ಹಾಗೆ ಅಂತ ಹೇಳಿ ಅಲ್ಲ, ಖಂಡಿತವಾಗ್ಲಿ ಎಲ್ಲರೂ ಒಂದೇನೆ. ಯಾರದೇ ಆಗಿದ್ರು ಕಾನೂನಿಗೆ ಎಲ್ಲರೂ, ನಾನು ಆಗಲಿ ಅಥವಾ ಯಾರೇ ಆಗಲಿ ಎಲ್ಲರೂ ಒಂದೇನೆ.
ಹ್ಞೂ
ಕಾನೂನೇ ನಾವು ತಲೆ ಬಾಗಬೇಕು ವಿನಃ ಯಾರು ಮಾಡಿ ತಪ್ಪು ಮಾಡಿದ್ರು ತಪ್ಪೇ.
ಈಗ ಸರ್ಕಾರಿ ವಾಹನಗಳಿಗೆ ಸರ್ಕಾರಿ ವಾಹನಗಳಿಗೆ ಇನ್ಶೂರೆನ್ಸ್ ಡ್ಯೂ ಆದ್ರೆ ಹೆಂಗೆ ಸರ್?
ಸರ್, ಹಾಲೋಜನ್ ಲೈಟ್ ಬಳಸ್ತಾ ಇರೋದು
ಈಗ ಯಾರು ಜವಾಬ್ದಾರಿ?
ಇಲ್ಲ, ಸರ್ಕಾರಿ ವಾಹನಗಳಿಗೆ ಅಂತ ಹೇಳಿದ್ರೆ ಪರ್ಟಿಕ್ಯುಲರ್ ಗೌರ್ಮೆಂಟ್ ವೆಹಿಕಲ್ಗಳಿಗೆ ಇನ್ಸೂರೆನ್ಸ್ ಅಂದರೆ ಪ್ರೈವೇಟ್ ಇನ್ಸೂರೆನ್ಸ್ ಥರ. ಈಗ ಪ್ರೈವೇಟ್, ಈಗ ನಾವು ನೀವು ನಮ್ಮ ಸ್ವಂತ ಗಾಡಿಗಳಿಗೆ ಇನ್ಸೂರೆನ್ಸ್ ಮಾಡ್ತೀವಿ ಅಂತ ಆ ಆ ರೀತಿ ಅಲ್ಲ. ಕೆ ಜಿ I D ಇರುತ್ತೆ, compulsory K G I D ಇದ್ದೇ ಇರುತ್ತೆ. ಇರಲಿಲ್ಲ ಆದ ಪಕ್ಷದಲ್ಲಿ ಒಂದು ವೇಳೆ ಏನಾದರೂ ಅನಾಹುತ ಆದ ಪಕ್ಷದಲ್ಲಿ ಆಯಾ ಕಚೇರಿ ಮುಖ್ಯಸ್ಥರೇ ಹೊಣೆಗಾರರಾಗಿರ್ತಾರೆ.
ಈಗ ನಿಮ್ಮ ಗಾಡಿ ಸರ್?
ನಮ್ಮ ಗಾಡಿದು ಖಂಡಿತವಾಗ್ಲೂ ಕೆ ಜಿ I D ಇದೆ. ಬೇಕಾದ್ರೆ ಇವಾಗಲೂ ಕೊಡ್ತೀನಿ ನಾನು,
ಈಗ ಇವತ್ತಿಂದ ಇವತ್ತಿಗಿದೆಯಾ ಸರ್ ನಿಮ್ಮ ಗಾಡಿಗೆ ಇನ್ಶೂರೆನ್ಸ್?
ಖಂಡಿತವಾಗ್ಲೂ ಇದೆ. ಬೇಕಾದ್ರೆ ದಾಖಲೆ ಕೊಡ್ತೀನಿ, ಖಂಡಿತವಾಗ್ಲೂ ಕೊಡ್ತೀವಿ.
ಅದನ್ನು ಬೇಕು ಸರ್ ಈಗ. ನಿಮ್ಮ ಗಾಡಿ ನಂಬರ್ ಸರ್ ಕೆ double nine double nine.
ಯಾವುದು? ಏ ಇದು ದಿನಮಣಿ, ನಾವು ಖಂಡಿತವಾಗ್ಲೂ ಇದೆ, ಕೆ ಜಿ I D ಇದೆ,
ಒಂದು ವೆಹಿಕಲ್ ಸ್ಕ್ರ್ಯಾಪಲ್ಲಿ ಇದೆ ಸರ್, ಅದನ್ನ ನಾವು ಮಾಡಿಸಿದ್ದೆ ಸ್ಕ್ರ್ಯಾಪ್ ವೆಹಿಕಲ್.
ಅಲ್ಲ, ಈಗ ಈಗ ಸದ್ಯದ ಗಾಡಿ ನಂಬರ್ ಇದೆಯಲ್ಲ ನಿಮ್ಮ ನೀವು
ಕೆ ಜಿ I D ಇದೆ. ಹಾಂ
ಬಳಸ್ಕೊಳ್ತಾ ಇದ್ದಾರೆ.
ಓಡಾಡೋ ಗಾಡಿ, ಆ ಗಾಡಿಗೆ ಇನ್ಶೂರೆನ್ಸ್ ಇದೆಯಾ?
ಹಾಂ ಖಂಡಿತವಾಗ್ಲೂ ಇದೆ. ಇಲ್ದಲ್ಲ ನಾವು ಓಡಾಡಲ್ಲ, ಗಾಡಿ ಓಡಾಡಲ್ಲ.
ಹ್ಞೂ
ಕೆ ಜಿ I D ಗೌರ್ಮೆಂಟಲ್ಲಿ ಕೆ ಜಿ I D ಇದೆ.
ಅದೇ ಸರ್,
ಕೆ ಜಿ ಐ ಡಿ ಬೇರೆ, ಇನ್ಶೂರೆನ್ಸ್
ಕೆ ಜಿ I D ಅಂದರೆ ಗೌರ್ಮೆಂಟಲ್ಲಿ ಕೆ ಜಿ I ಡಿಲಿ ಅದು ಇನ್ಸೂರೆನ್ಸ್ ನಾವು ಅಲ್ಲೇ ಮಾಡಿಸ್ಬೇಕು. ಅದು
ಅಲ್ಲೇ ಮಾಡಿಸಿ.
ಮೇ ಮೇ ಹದಿನಾಲ್ಕಕ್ಕೆ ನಿಮ್ಮದು ಇನ್ಶೂರೆನ್ಸ್ ಡ್ಯೂ ಅಂತ ತೋರಿಸ್ತಾ ಇದೆ ನಿಮ್ಮ ಗಾಡಿಗೆ.
ಯಾವುದು ಈಗ ಇರಲಿ, ಈಗ ಹೋಟೆಲ್ K G I D ಕೆಲವೆಲ್ಲ ಇರಲ್ಲ, ನಾನು ಕೊಡ್ತೀನಿ ಅದನ್ನ.
ಪೋರ್ಟಲ್ನಲ್ಲಿ ಅಪ್ಡೇಟ್ ಆಗಿರಲ್ಲ K G I D, ಸ್ವಲ್ಪ ಲೇಟ್ ಆಗುತ್ತೆ. ಆಗಲ್ಲ,
ಅದಿಲ್ದಲ್ಲೇ ನಾವು ಗಾಡಿ ಯಾವುದೇ ಕಾರಣಕ್ಕೂ ನಾವು ನಾವು ಗಾಡಿ ಓಡಾಡಲ್ಲ.
ಅಪ್ಡೇಟ್ ಆಗಲ್ಲ.
ಅಲ್ಲ ಸರಿ, ಹಾಗೆ ಕೆಲವೊಬ್ರು ಬೇರೆಯವ್ರದ್ದು ಗಾಡಿ ಕೂಡ ಹಂಗೆ
ಸರ್,
ಹಾಂ
ಪೋರ್ಟಲಲ್ಲಿ ತೋರಿಸದೇ ಇದ್ದರೆ ಸಮಸ್ಯೆ ಆಗತ್ತೆ.
ಸರ್ಕಾರಿ ಬಸ್ಗಳಿಗೆ ನಿಮ್ಮ ನಿಯಮ ಅನ್ವಯಿಸೋದಿಲ್ಲ
ನೋಡಿ, ಅದು ತಾಂತ್ರಿಕ ಕಾರಣಗಳಿಂದ ಇರ್ಬೋದೇ ವಿನಃ ನಾವು ಯಾವುದೇ ಕಾರಣಕ್ಕೂ ಕೆ ಜಿ ಐ ಡಿಲಿದ್ದಂಥ ಗಾಡಿಗಳನ್ನ ನಾವು ಯಾವುದೇ ಕಾರಣಕ್ಕೂ ಗಾಡಿ ಹತ್ತಲ್ಲ.
ಹ್ಞೂ
ಗಾಡಿ ನಾಳೆ ಏನಾದರೂ ಅನಾಹುತ ಆದರೆ ಅದು ನಾಳೆ ನಮಗೆ ಕುತ್ತಿಗೆ ನಮ್ಮ ಕಂಟಕಕ್ಕೆ ಬರುತ್ತೆ.
ಸರ್.
ಹ್ಞೂ
ಪ್ರೈವೇಟ್ ವೆಹಿಕಲಲ್ಲಿ ಹನ್ನೆರಡಕ್ಕಿಂತ ಹೆಚ್ಚು ಜನ ಇದ್ರೆ ಗಾಡಿ ಸೀಸ್ ಮಾಡ್ತಾರೆ. ಇಪ್ಪತ್ತೆರಡು, ಅರವತ್ತು, ಎಪ್ಪತ್ತು ಜನ ಬರ್ತಾರಲ್ಲ, ಅದಕ್ಕೆ ಯಾಕೆ ಸೀಸ್ ಮಾಡೋದಿಲ್ಲ?
ನೋಡಿ, ಎಲ್ರಿಗೂ ಕಾನೂನು ಒಂದೇ. ಆ ರೀತಿ ಕಂಡು ಬಂದ ಪಕ್ಷದಲ್ಲಿ ನಾವೀಗ ಎಲ್ಲ ಗಾಡಿಗಳಿಗೂ ಒಬ್ಬೊಬ್ಬರು ಇನ್ಸ್ಪೆಕ್ಟರ್ ಇಡೋದಕ್ಕಾಗಲ್ಲ. ಯಾವ ರೀತಿ ಬಂದ ಪಕ್ಷದಲ್ಲಿ ನಾವು ತನಿಖೆಗೆ ನಿಂತಾಗ ಅಲ್ಲಿ ಚೆ ಚೆಕ್ಕಲ್ಲಿ ಮನೆ
ತಡೆದಿರೋ ಉದಾಹರಣೆನೇ ಇಲ್ಲ ಸರ್ ಸರ್ಕಾರ.
ಅದೇ ಈಗ ಸರ್, ಈಗ ಶಕ್ತಿ ಯೋಜನೆ ಅಡಿ ಎಲ್ಲ ಬಸ್ ತುಂಬ ತುಂಬಿ ಹೋಗ್ತಾ ಇದ್ದಾವೆ.
ಇಲ್ಲ ಇಲ್ಲ ಇದೆ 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 ನಾವು ಮಾಡಿದ್ದೇವೆ. ಹಾಂ ಹಾಂ
ಮತ್ತು ಒಂದು ಯಾವ್ದಾದ್ರು ಫೈನ್ ಹಾಕ್ಬೇಕಾಗಿತ್ತು ಇಲ್ಲಿ.
ಫುಟ್ಬೋರ್ಡಲ್ಲಿ ಅಡ್ಡಾಡ್ತಾರೆ ಸರ್.
ನೋಡಿ, ಯಾವುದೇ ಇದ್ದರೂ ಕೂಡ ಈ ನಮ್ಮ ಮೋಟರ್ ವೆಹಿಕಲ್ ಆ್ಯಕ್ಟ್ ರೂಲ್ಸ್ ಪ್ರಕಾರ ನಾವು ನಾವಾಗಲಿ ನೀವಾಗಲಿ ಯಾರೇ ಆಗಲಿ ಎಲ್ಲರೂ ತಲೆ ಬಾಗಲೇಬೇಕು. ನಾವು ಕಾನೂನು ಆಗಿದೆ, ಕಾನೂನು ಪ್ರಕಾರ.
ಸರ್, ಅಲ್ಲ, ಈಗ ನಿಮ್ಮ ಪಾಲಿಸಿ ರೂಲ್ಸ್ ಪ್ರಕಾರ ಬಸ್ಗಳು ಡೋರ್ ಹಾಕಬೇಕು ಅಂತಿದೆ.
ಹಾಂ ಹೌದು.
ಎಷ್ಟೊಂದು K S R T C ಬಸ್ಗಳಿಗೆ ಡೋರ್.
ಹಾಂ ಹಾಂ
ಹಿಂಗೆ
ಸಾರಿಗೆ ಇಲಾಖೆ ಅಲ್ಲ, ಎಷ್ಟೊಂದು ಬಸ್ಗಳಿಗೆ ಎಮಿಷನ್
ಅಲ್ಲ, ಆ ರೀತಿ ಇದ್ದವನ್ನ ನಾವು ತನಿಖೆ ಮಾಡ್ತೀವಿ.
ಗೌರ್ಮೆಂಟ್ ಎಂಪ್ಲಾಯಿಗಳಿಗೆ ಕೆ ಜಿ I D ಮೇಲೆ ಇನ್ಶೂರೆನ್ಸ್ ಡಿಪೆಂಡ್ ಆಗುತ್ತೆ.
ಇಲ್ಲ ಸರ್. ಬನ್ನಿ. ಅಲ್ಲ ಸರ್, ಈಗ ಬನ್ನಿ.
ಹೌದೌದು ಹೌದು,
ಮತ್ತು
ಎಂಪ್ಲಾಯ್ ಅಲ್ಲ, ಗೌರ್ಮೆಂಟ್ ಗಾಡಿಗಳಿಗೆ.
ಗೌರ್ಮೆಂಟ್ ಗಾಡಿಗಳಿಗೆ ಗೌರ್ಮೆಂಟ್ ಗಾಡಿಗಳಿಗೆ
ಗಾಡಿಗಳಿಗೆ.
ಅಲ್ಲ ಸರ್, ಒಂದು ನಿಮಿಷ ಸರ್.
ಅಂದ್ರೆ ಪ್ರತ್ಯೇಕ ಇನ್ಶೂರೆನ್ಸ್ ಮಾಡೋಗತ್ತಿಲ್ಲ ಸರ್?
ಜಿ ಜಿ ಇರೋಂಥ ಲೆಟರ್ಗಳಿಗೆ.
ಸರ್, ಒಂದು
ಸರ್
ಸರ್, ವಾಹನ ಮೇಲ್ಗಡೆ ಕುಂತ್
ನಿಮಿಷ ಕೇಳಿ
ಸರ್ ಈಗ ಜಿ ಅಂತ ಇದ್ದಾರೆ ಸರ್, ಇನ್ಶೂರೆನ್ಸ್
ಬಂದ್ರೆ ನೀವು ಸರ್
ಅಲ್ಲ ಅಲ್ಲ
ಪ್ರತ್ಯೇಕ ಮಾಡಿಸ್ಬೇಕಾದ್ರೆ ಕೆ ಜಿ ಐಡಿನ ಅಪ್ಲೈ ಆಗುತ್ತಲ್ಲ ಸರ್ ಅದಕ್ಕೆ?
ದಂಡ ಹಾಕ್ತೀರಾ? ರಾಜಕಾರಣಿಗಳು ಫಂಕ್ಷನ್ ಇದ್ದಾಗ ದಂಡ ಹಾಕಲ್ಲ.
ಯಾವುದು ಕೇಳಿ?
ಈಗ ನೀವು ಗೌರ್ಮೆಂಟ್ ವೆಹಿಕಲ್ ಇರ್ತಾವಲ್ಲ, ನಾವು ಇನ್ಶೂರೆನ್ಸ್ ಕೆ ಜಿ I D ಥ್ರೂನ
ಹಾಂ, ಇಲ್ಲ ಇಲ್ಲ ಇಲ್ಲ, government ಗಾಡಿಗಳಿಗೆ K G D compulsory
K G I D.
Sir, ಅಲ್ಲ ಸರ್,
K G ಡಿನೇ ಮಾಡಿಸ್ಬೇಕು.
ಸರ್, ರಾಜಕಾರಣಿಗಳು ಫಂಕ್ಷನ್ ಇದ್ದಾಗೆ ಮೇಲ್ಗಡೆ ಕುಂತ್ ಬರ್ತಾರೆ.
ಈಗ ಒಂದು ನಿಮಿಷ
ಹ್ಞೂ
ಅದೇ ಬೇರೆ ನ್ಯಾಚುರಲ್ ಆಗಿ ಬರುವಾಗ ಮೇಲ್ಗಡೆ ಕುಂತ್ರೆ ಗಾಡಿ ಸೀಸ್ ಮಾಡ್ತೀರಿ, ಇದೆಂತದು?
ಇಲ್ಲ ನೋಡಿ, ಎಲ್ಲದು ತಪ್ಪು ತಪ್ಪೇ. ಆ ರೀತಿ ಇದ್ದ ಪಕ್ಷದಲ್ಲಿ ಖಂಡಿತವಾಗ್ಲೂ ನಾವು ತನಿಖೆ ಮಾಡ್ತೀವಿ.
ಸರ್, ಅಲ್ಲ, ಈಗ ನೀವು ಸಾರಿಗೆ ಇಲಾಖೆಯಲ್ಲಿ ಸರ್, ಅಲ್ಲ, ಈಗ ಸಾರಿಗೆ ಸರ್, ಸಾರಿಗೆ ಇಲಾಖೆಯಲ್ಲಿ
ಆ ಕೇಸಸ್ ಇದ್ದಾವೆ, ನಾವು ಕೇಸಸ್ಸು ಕೊಡ್ತೀವಿ, ಕೇಸಸ್ ಇದೆ, ನಾವಿಲ್ಲ ಅಂತ ಹೇಳ್ತಾ ಇಲ್ಲ.
ರಾಜಕಾರಣಿಗಳು Function
ಅಲ್ಲ sir.
Thank you sir.
ಇರಲ್ವಾ Sir?
ಹಾಂ, Okay, thank you.
ಅಲ್ಲ ಸರ್, ಈಗ ಸರ್.
ಏ ನೀವು ಆಫ್ ಮಾಡ್ರಪ್ಪ ಒಂದು ನಿಮಿಷ.